ಪೌರಾಣಿಕ ಕಥೆಗಳ ಪ್ರಕಾರ ದೇವತೆಗಳು ಮತ್ತು ಅಸುರರು ಒಟ್ಟಿಗೆ ಸೇರಿ ಸಮುದ್ರ ಮಂಥನ ನಡೆಸಿದರು. ಅವರ ಉದ್ದೇಶ ಅಮೃತವನ್ನು ಪಡೆಯುವುದು. ಮಂಥನ ಶುರುವಾದಾಗ ಹಲವು ದಿವ್ಯ ವಸ್ತುಗಳು ಹೊರಬಂದವು. ಆದರೆ ಆ ವಸ್ತುಗಳ ಜೊತೆಗೆ ಭೀಕರವಾದ ಹಾಲಾಹಲ ವಿಷವೂ ಹೊರಬಂದಿತು. ಅದು ಇಷ್ಟು ವಿಷಕಾರಿಯಾಗಿತ್ತು ಎಂದರೆ ಸಮಸ್ತ ಬ್ರಹ್ಮಾಂಡವೇ ನಾಶವಾಗುವ ಭೀತಿ ಉಂಟಾಯಿತು. ದೇವತೆಗಳು ಮತ್ತು ಅಸುರರು ಭಯದಿಂದ ಅಲುಗಾಡುತ್ತಿದ್ದಾಗ ಮಹಾದೇವ ಶಿವನು ಮುಂದೆ ಬಂದು ತನ್ನ ಅಪಾರ ಕರುಣೆಯಿಂದ ಆ ವಿಷವನ್ನು ಕೈಯಲ್ಲಿ ಹಿಡಿದು ಕುಡಿದರು. ಈ ಮೂಲಕ ಇಡೀ ಲೋಕವನ್ನು ನಾಶದಿಂದ ರಕ್ಷಿಸಿದರು. ಆದರೆ ಆ ವಿಷದ ತಾಪದಿಂದ ಅವರ ಕಂಠ ನೀಲವರ್ಣವಾಯಿತು. ಆ ಕಾರಣಕ್ಕೆ ಶಿವನು ನೀಲಕಂಠ ಎಂಬ ಹೆಸರಿನಿಂದ ಪ್ರಸಿದ್ಧರಾದರು. ಆ ವಿಷದ ಉರಿಯನ್ನು ಶಮನಗೊಳಿಸಲು ದೇವತೆಗಳು ಗಂಗಾಜಲವನ್ನು ಅವರ ಮೇಲೆ ಸುರಿಸಿದರು ಮತ್ತು ಬಿಲ್ವಪತ್ರಗಳನ್ನು ಅರ್ಪಿಸಿದರು. ಅದೇ ಪರಂಪರೆಯು ಇಂದಿಗೂ ಶ್ರಾವಣ ಮಾಸದಲ್ಲಿ ಶಿವಪೂಜೆಯ ಪ್ರಮುಖ ವಿಧಿಯಾಗಿ ಪರಿಣಮಿಸಿದೆ. ಹೀಗಾಗಿ ಶ್ರಾವಣ ತಿಂಗಳು ಶಿವನಿಗೆ ಅತ್ಯಂತ ಪವಿತ್ರ. ಈ ಮಾಸದಲ್ಲಿ ದೇವರಿಗೆ ನೀರು, ಹಾಲು, ಜೇನು ಮತ್ತು ಬಿಲ್ವಪತ್ರ ಅರ್ಪಿಸುವುದರಿಂದ ಪಾಪಗಳು ದೂರವಾಗಿ ಶಾಂತಿ, ಐಶ್ವರ್ಯ ಮತ್ತು ಮೋಕ್ಷ ದೊರೆಯುತ್ತದೆ ಎಂಬ ನಂಬಿಕೆಯಿದೆ. ಹರ ಹರ ಮಹಾದೇವ.